ನಮಸ್ಕಾರ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ಋಷಿಕೇಶಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ಕ್ಲೀಂ ಋಷಿಕೇಶಾಯ ನಮಃ, ಓಂ ಕ್ಲೀಂ ಋಷಿಕೇಶಾಯ ನಮಃ, ಓಂ ದೇವಕೀಸುತ ಗೋವಿಂದ ವಾಸುದೇವಾಯ ಜಗತ್ಪತೆ, ಓಂ ದೇವಕೀಸುತ ಗೋವಿಂದ ವಾಸುದೇವ ಜಗತ್ಪತೆ, ಓಂ ಐಂ ಶ್ರೀಂ ಕ್ಲೀಂ ಪ್ರಾಣವಲ್ಲಭಾಯ ಸೋಂ ಸೌಭಾಗ್ಯದಾಯ ಶ್ರೀಕೃಷ್ಣಾಯ ಸ್ವಾಹ. ಓಂ ಐಂ ಶ್ರೀಂ ಕ್ಲೀಂ ಪ್ರಾಣವಲ್ಲಭಾಯ ಸೋಂ ಸೌಭಾಗ್ಯದಾಯ ಶ್ರೀಕೃಷ್ಣಾಯ ಸ್ವಾಹ. ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ಹ್ರೀಂ ಶ್ರೀಂ ಸ್ವಾಹ, ಓಂ ಹ್ರೀಂ ಶ್ರೀಂ ಸ್ವಾಹ, ಓಂ ಹ್ರೀಂ ಶ್ರೀಂ ಸ್ವಾಹ, ಓಂ ಶ್ರೀಂ ಸ್ವಾಹ, ಓಂ ಶ್ರೀಂ ಸ್ವಾಹ, ಓಂ ಶ್ರೀಂ ಸ್ವಾಹ, ಓಂ ಹ್ರೀಂ ಶ್ರೀಂ ನಮಃ, ಓಂ ಹ್ರೀಂ ಶ್ರೀಂ ನಮಃ, ಓಂ ಹ್ರೀಂ ಶ್ರೀಂ ನಮಃ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ಈ ಮಂತ್ರನ ಪ್ರತಿ ಶನಿವಾರ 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 ಸಂಜೆ ಒಂದು ಆರರಿಂದ ಎಂಟು ಗಂಟೆ ಒಳಗಡೆ ನಿಮ್ಮೂರುಗಳಲ್ಲಿ ಲಕ್ಷ್ಮೀನಾರಾಯಣನ ದೇವ್ ದೇವಸ್ಥಾನ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ನಿಮ್ಮೂರುಗಳಲ್ಲಿ ಇದ್ದೇ ಇರುತ್ತೆ. ಹೋಗಿ ಹೋಗ್ಬಿಟ್ಟು ತುಳಸಿ ದಳದಿಂದ ಹಾರ ಮಾಡ್ಕೊಳ್ಳಿ. ತುಳಸಿ ಹಾರ ದೇವ್ರಿಗೆ ಸಮರ್ಪಣೆ ಮಾಡಿ. ಒಂದು ಹತ್ತು ರೂಪಾಯಿದು ತುಪ್ಪ ತಗೊಂಡೋಗಿ ಸಾಕ್ಷಾತ್ ಲಕ್ಷ್ಮೀನಾರಾಯಣನ ವಿಗ್ರಹದ ಮುಂದೆ ಎರಡು ನಂದಾದೀಪ ಇರುತ್ತೆ, ಆ ದೀಪಕ್ಕೆ ತುಪ್ಪ ಕೊಟ್ಬಿಡಿ. ನಂತರ ಕೈನಲ್ಲಿ ಒಂದು ತುಳಸಿ ಮಾಲೆ ಇಟ್ಕೊಳ್ಳಿ. ಈ ಮಂತ್ರನ ಲಕ್ಷ್ಮೀನಾರಾಯಣ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶನಿವಾರ ಶನಿವಾರ ಸಂಜೆ ಆರಿಂದ ಎಂಟು ಗಂಟೆ ಒಳಗಡೆ ಕುತ್ಕೊಂಡು ಒಂದು ಅರ್ಧ ಗಂಟೆ ಈ ಮಂತ್ರ ಪಠಣೆ ಮಾಡ್ತಾ ಬನ್ನಿ, ಸಾಕು. ವಾರಕ್ಕೊಂದಿನ, ಎಲ್ಲೂ ಬೇಡ, ಯಾವ ಜ್ಯೋತಿಷಿಗಳ ಹತ್ರನೂ ಜ್ಯೋತಿಷ್ಯ ಕೇಳೋದು ಹೋಗೋದು ಬೇಡ.
ಅರ್ಚಕರ ಹತ್ರ ಹೋಗೋದು ಬೇಡ, ಪುರೋಹಿತರ ಹತ್ರ ಹೋಗೋದು ಬೇಡ, ಸ್ವಾಮೀಜಿಗಳ ಹತ್ರ ಹೋಗೋದು ಬೇಡ. ನೀವೇ ಕೂತ್ಕೊಂಡು ಭಗವಂತನ ಮುಂದೆ ಶರಣಾಗಿ ಹಣಪ್ರಾಪ್ತಿ ಮಾಡಪ್ಪ, ಧನಪ್ರಾಪ್ತಿ ಮಾಡಪ್ಪ, ಲಕ್ಷ್ಮೀ ಪ್ರಾಪ್ತಿ ಮಾಡಪ್ಪ, ಸಾಲ ಬಾಧೆಗಳೆಲ್ಲ ನಿವಾರಣೆ ಮಾಡಪ್ಪ, ಕೊಟ್ಟಿರೋ ಹಣ ವಾಪಸ್ ಬರಲಪ್ಪ, ನಾವಿಸ್ಕೊಂಡ್ಬಿಟ್ಟಿದ್ವಿ ಕೊಡ ಅಷ್ಟು ಶಕ್ತಿ ಕೊಡಪ್ಪ, ಒಂದು ಸೈಟು ಒಂದು ಮನೆ ಮಾಡ್ಕೊಬೇಕಂತಿದ್ದೀವಪ್ಪ, ಕರುಣಿಸಪ್ಪ ನಾರಾಯಣ, ಲಕ್ಷ್ಮೀನಾರಾಯಣ, ಶ್ರೀಕೃಷ್ಣ ಅಂತ ಭಕ್ತಿಯಿಂದ ಬೇಡ್ಕೊಂಡು ಈ ಮಂತ್ರಗಳು ಪಠಣೆ ಮಾಡಿ. ಖಂಡಿತವಾಗಲೂ ದುಡ್ಡಿನ ವಿಚಾರದಲ್ಲಿ ಮಿರಾಕಲ್ಸ್ ಮಿರಾಕಲ್ಸ್ ಆಗ್ತಾ ಹೋಗುತ್ತೆ. ಕಂಟಿನ್ಯೂಸ್ ಪ್ರೊಸೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಎಲ್ರಿಗೂ ಬೇಕ್ರಿ, ಎಲ್ರಿಗೂ ದುಡ್ಡು ಬೇಕು. ಕಲಿಯುಗ ಇದು, ದುಡ್ಡಿಲ್ಲ ಅಂದರೆ ನಡೆಯಲ್ಲ. ಪ್ರತಿಯೊಬ್ಬರು ಮನೆಗೂ, ಪ್ರತಿಯೊಬ್ಬ ಫ್ರೆಂಡ್ಸ್ಗೂ, ಪ್ರತಿಯೊಬ್ಬ ರಿಲೇಷನ್ಸ್ಗೂ, ನೈಬರ್ಸ್ಗೂ, ಕೊಲೀಗ್ಸ್ಗೂ, ಅಕ್ಕ ಅಕ್ಕಪಕ್ಕದ ಮನೆಯವ್ರಿಗೂ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮುಗಳಲ್ಲಿ, ನಿಮ್ಮ ಮೊಬೈಲ್ ಸ್ಟೇಟಸ್ಸುಗಳಲ್ಲಿ ದಯವಿಟ್ಟು ಈ ವಿಡಿಯೋ ಹಾಕ್ಕೊಳ್ಳಿ. ಎಲ್ಲರೂ ಚೆನ್ನಾಗಿರ್ರಿ, ಎಲ್ಲರೂ ಶ್ರೀಮಂತರಾಗ್ರಿ, ಎಲ್ರಿಗೂ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಮಸ್ಕಾರ.